Hey guys, good morning, welcome back my YouTube channel. ಎಂಚ ಮಾತೆರ್ಲ ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲೆ. ಟೂ ಡೇಸ್ ಆಂಡ್ ಯಾನ್ ಲಾಗ್ ಪಾಡಂದೆ. ಮಸ್ತ್ ಜನ ಪಾಪ ಕಮೆಂಟ್ ಮಂತೊಂದಿತ್ತೆರ್, ದಾನೆ ಲಾಗ್ ಮಂತೊಂದಿಜ್ಜರ್ ಪಂದ್. I am so sorry, first of all ಐಕ್ ಸಾರಿ ಕೇನ್ಬೆ. ಲೈವ್ಡ್ ನಿಕ್ಲೆಗ್ ಲಾಸ್ಟ್ ಲೈವ್ಡ್ ಗೊತ್ತಿಪ್ಪು, ಎಂಕ್ ಫೀವರ್ ಬತ್ತಿತ್ತಂಡ್, ಅಂಚನೆ ಕೋಲ್ಡ್ ಇತ್ತಂಡ್ ಅಂತ. ಆಂಡ ಬೊಕ್ಕ ಬಯ್ಯಗ್ ಫೀವರ್ ಬತ್ತಂಡ್. ಅಂಚಾದ್ ಹಾಸ್ಪಿಟಲ್ ಮಾತ ಪೋದು ಮರ್ದ್ ಮಾತ ಪಸತ್ತಿನ ಬಯ್ಯಗ್. ಐಡ್ ಬೊಕ್ಕ ನೆಕ್ಸ್ಟ್ ಇನಿ ಯಾನ್ ಲಾಗ್ನ ಕಂಟಿನ್ಯೂ ಮಲ್ತೊಂದುಲ್ಲೆ. ಇನಿ ಬತ್ತದು ಎಂಕಲ್ನ ಒಂಜಿ ಸ್ಪೆಷಲ್ ವ್ಯಕ್ತಿ ಎಂಕಲ್ನ ಲೈಫ್ ಎಂಟ್ರಿ ಕೊರ್ತುಂಡು. ಅವು ಮಸ್ತ್ ದಿನರ್ದ್ ಬೊಕ್ಕ ಇತ್ತನ ಡ್ರೀಮ್ ಪಂಡ ತಪ್ಪ ತಪ್ಪಿಜ್ಜಿ. ದಾಯೆ ಪಂಡ ಮಸ್ತ್ ದಿನಡ್ ಬೊಕ್ಕ ಎನ್ನೊಂದಿತ್ತಿನ ಡ್ರೀಮು.
ಎನ್ನ ಅತ್ತಂಡಲ ಎನ್ನ ಹಸ್ಬೆಂಡ್ನ ಮಸ್ತ್ ದಿನಡ್ ಬೊಕ್ಕ ಎನ್ನೊಂದಿತ್ತಿನಂಚಿತ್ತಿನ ಡ್ರೀಮ್ ಉಂದು, ಬೈಕ್ ಗೆತೊನೊಡು ಪಂದ್. ಸೊ ಅಂಚಾದ್ ನಮ್ಮ ಫೈನಲಿ ನಮನ ಇಲ್ಲಗ್ ಒಂಜಿ ಬೈಕ್ ಬತ್ತುಂಡು. ಮಸ್ತ್ ಖುಷಿ ಆಂಡ್. ಅವು ಫಸ್ಟ್ ಹ್ಯಾಂಡಾ ಸೆಕೆಂಡ್ ಹ್ಯಾಂಡ್ ಅವು ಬೊಕ್ಕದ ಮ್ಯಾಟ್ರ್, ಬಟ್ ನಮ ಗೆತೊಂಡತ ಅವು ಫುಲ್ ಖುಷಿ ಆಯಿನ ಮ್ಯಾಟ್ರ್ ಪಂಡ ಮಸ್ತ್ ಖುಷಿ ಆಂಡ್. ನಮ ದೆತೊನ್ನ ಬೈಕ್ ಬತ್ತುದು ಎನ್ ಎಸ್ ಟೂ ಹಂಡ್ರೆಡ್. ಮಸ್ತ್ ಖುಷಿ ಆಂಡ್. ಉಂದುವೇ ಬೈಕ್ ನಮ ಗೆತೊಂದಿನ. ಫಸ್ಟ್ ಡೇ ಆರ್ ಬತ್ತಿ ಬೊಕ್ಕ ಎಂಕ್ಲೆಗ್ ದಾದಲ ಮಲ್ಪರ ಆಯಿಜಿ, ಬನ್ನಗನೆ ಕತ್ತಲಾದಿತ್ತುಂಡು ಫುಲ್ಲು. ಅಂಚಾದ್ ನೆಕ್ಸ್ಟ್ ದಿನ ಪೋದು ನಮನ ಕಾರ್ಲದ ಗಣಪತಿ ದೇವಸ್ಥಾನಗ್ ಪೋದು ಪೂಜೆ ಮಲ್ಪುಕ ಪಂದ್ ಎನ್ನೊಂದು ನೆಕ್ಸ್ಟ್ ದಿನ ನಮ ಬತ್ತ. ಬತ್ತುದು ಗಣಪತಿ ಪೂಜೆ ಮಲ್ಪರೆಗಂದ್ ಹಣ್ಣು ಕಾಯಿ ಮತ್ತು ಊದ್ಬತ್ತಿ ಮತ್ತು ಮೂಲೆ ದೇವಸ್ಥಾನದಲ್ಪ ತಿಕ್ಕುಂಡು ನಮ ದಾಲ ಪಸ ಬತ್ತಿತ್ತಿಜ. ಬಟ್ ದಾದಂಡ್ ಪಂಡ ಅವ್ಲು ಇತ್ತೀಚಿ. ಅಂಚಾದ್ ಮೂಲು ಸೈಡ್ದ ಅಂಗಡಿಗ್ ಪೋದು ಅಲ್ಪ ಮೇರ್ ಗೆತೊನೊಂದಿತ್ತೆರ್. ಸೊ ಮಸ್ತ್ ಪಂಡ ಮಸ್ತ್ ಖುಷಿ ಆತುಂಡು ಮೇರೆಗಂತೂ. ಈನ ಅವೆನ್ ಎಕ್ಸ್ಪ್ರೆಸ್ ಮಲ್ಪರೆನೆ ಸಾಧ್ಯ ಇಜ್ಜಿ. ಅಂಚ ದಾಯೆ ಪಂಡ ಈನ ಪನ್ಪುನು ಆರ್ನ ಒಂಜಿ ಡ್ರೀಮ್ ಅವೊಂಜಿ ಇತ್ತುಂಡು ಆರೆಗ್ ಬೈಕ್ ಗೆಸೊನೊಡು ಪಂದ್. ಆರ್ನ ಡ್ರೀಮ್ ಬೊಕ್ಕಲ ಇತ್ತುಂಡು ಜಾಸ್ತಿ ಪಂಡ ಆರ್ ಎಸ್ ದೆತೊನೊಡು ಈನನ ಇತ್ತುಂಡು. ಬಟ್ ಸದ್ಯಗ್ ಇತ್ತೆ ಎನ್ ಎಸ್ ದೆತೊಂಡೆರ್. ಇಪ್ಪಡ್ ಕಿನ್ಯ ಮಟ್ಟರ್ದೇ ಪೋಂಡ ಬೊಕ ಒಂಜಿ ದಿನ ಮಲ್ಲ ಮಟ್ಟದ ಸಾಧನೆ ಮಲ್ಪರೆ ಸಾಧ್ಯ ಆಪುಂಡು. ಅಂಚಾದ್ ದೇವೆರೆ ನಂಬೊಡು, ದೇವೆರೆ ನಂಬುನೆರ್ದ್ ದಾಲ ಉಂದಿಜ್ಜಿ, ಲಾಸ್ ಇಜ್ಜಿ. ನಮಕ್ ದಾದಾಂಡಲ ಫಲ ಕೊರ್ಪೆರೆ ದೇವೆರ್. ದೇವೆರೆ ನಂಬುಂಡ ಏಪಲ ನಮಕ್ ಕೈ ಬುಡ್ಪುಜೆರ್. ಅಂಚಾದ್ ಗಣಪತಿ ದೇವಸ್ಥಾನಗ್ ಬತ್ತುದು ನೀರು ಪೂರ ತಮೆಲ್ತುದು ಸೀದಾ ನಮ್ಮ ಗಣಪತಿ ದೇವಸ್ಥಾನಗ್ ಬತ್ತುದು ದೇವೆರ್ನ ಪೂರ ಕೇನೊಂದು ನೆಕ್ಸ್ಟ್ ಭಟ್ರೆಡ ಪೂರ ಪಂದ್ ಇಂಚ ಪೂರ ಇನಿತ ಬೈಕ್ದ ಪೂಜೆ ಪೂರ ಮಲ್ಪರೆ ಉಂಡು ಪಂಡ. ಸೊ ಪೂರ ರೆಡಿ ಮಂತ್ ಕೊರಿಯೆರ್. ರೆಡಿ ಮಂತುದು ಕೊರ್ದಾಯ್ ಬೊಕ ನೆಕ್ಸ್ಟ್ ಗಾಡಿ ಪೂಜೆಗ್ ಪಿದಾಯಿ ಬತ್ತ. ಪಿದಾಯಿ ಬತ್ತದಾಯ್ ಬೊಕ ಮೆರೆಡ ಮಾತ ಪೂ ಮಾತ ರೆಡಿ ಇತ್ತುಂಡು. ಸೊ ಪೂ ಅವು ಮಾತ ಕೊರ್ದು ನಿಂಬೆ ಪುಳಿ ಪೂರ ಕೊರ್ದು ರೆಡಿ ಇತ್ತುಂಡು. ಅಂಚ
ಚೂರ್ ಪಿರ.
ಯಾಕಂದ್ರೆ ನಿಂಬೆ ಹುಳಿ ಇಡುವಾಗ ಮತ್ತೆ ಸಜೆಷನ್.
ಫಸ್ಟ್ ಪೂ ಪಾಡ್ನ.
ಸರ್ತ ವಿಡಿಯೋ ಸರ್ತ ವಿಡಿಯೋ ಮಲ್ಪೆ ಎಂಕ್.
ಸರ್ತ ಮಲ್ಪೆನ್. ಯಾವ ಸೊ ಅವಾಯ್ ಬೊಕ್ಕ ನಮ ಪೋಯಿನ ಯಾನ್ ಬೇಕ್ರಿದಲ್ಪ ಒಂತೆ ಅಂಗಡಿಡ್ ಉಂತಾಯೆ. ದಾಯೆ ಪಂಡ ಮೇರೆ ಪಂಡೆರ್ ಯಾನ್ ಪೋಪುನ ಅಂದಾಜಿಡ್ ಇತ್ತಿಜ್ಜಿ, ಬಟ್ ಮೇರೆ ಪಂಡೆರ್ ಮಾಮಿಗ್ ಬೈಕ್ ತೋಜ್ಪಾದ್ ಬರ್ಕ ಪಂದ್. ಪಂಡ ಅರೆಗ್ ಮಾಮಿ, ಎಂಕ್ ಅಮ್ಮ. ಸೊ ಅಂಚಾದ್ ಎನ್ನ ಅಮ್ಮಗ್ ತೋಜ್ಪಾವೊಡು ಪೋಯಿ ತೋಜ್ಪಾದ್ ಬರ್ಕ ಪಂದ್ ಆರೆ ಪಂಡೆರ್. ಸೊ ಕಾರ್ಲನೆ ಅತ, ಅಂಚಾದ್ ಕಾರ್ಲಡೆ ದೇವಸ್ಥಾನಡ್ ಪೂಜೆ ಮಾತ ಮುಗಿಪಾದ್ ನೆಕ್ಸ್ಟ್ ನಮ್ಮ ಪೋಯ. ಉಂದು ಅಕ್ಕನ ಫ್ಲ್ಯಾಟ್ ಎಂಕಲ್ನ. ಸೊ ಅಮ್ಮ ಬತ್ತೆರ್. ಅಕ್ಕನ ಫ್ಲ್ಯಾಟ್ ಉಂದುವೆ. ಅಕ್ಕನಗಲ್ನ ನಾಲ್ನೇ ಫ್ಲೋರ್ ಅಲೋಲ್ ತೋಜುನತ ಅವ್ವೆ. ಮದರ್ ಇಂಡಿಯಾದಲ್ಲ.
ಹಾಯ್, ನಮ್ಮ ಲಾಗಿಗೆ ಹಾಯ್ ಹೇಳಿ.
ಹಾಯ್.
ಹಲ್ಲಿಲ್ಲದವರೇ.
ಯಾರು
ಇದು ಎಂತ?
ಯಾಕಂದ
ತಗೊಳ್ಳಿ, ನಮ್ಮ ಲೆಕ್ಕದಲ್ಲಿ ನಿಮಗೆ ಸ್ವೀಟ್.
ಕಾಲ ಹಾಳಲ್ಲ.
ಸ್ವೀಟ್ ತಿನ್ಲಿಕ್ಕೆ ಎಂತಕ್ಕೆ ತಂದದ್ದು ಕೇಳ್ತಾರೆ. ಎಂಚಿನೇಕ್ ಕಂತಿನ್ಕೇನೊಂದಿಲ್ಲ ತಿನ್ರಿಗೆ ಅವುತುಲ್ಲೆ ಒಂದು ಪೂರಾ ಮಿಕ್ಸ್ ಮಲ್ದಿನ ಸ್ಪೆಷಲ್ ಸ್ವೀಟ್ ಅವು.
ಬೈಕಲ್ಲ. ಹ್ಞೂ ಹ್ಞೂ ಹ್ಞೂ
ಅಂದ್ ಐಟ್ ಪೂರ ನಮೂನೆದು ಸ್ವೀಟ್ ಉಂಡು.
ಹ್ಞೂ ಹ್ಞೂ ಬೈಕ್ ಲೈಸೆನ್ಸ್ ಗೆಲ್ಲು
ಇತ್ತೆ ಸ್ಪೆಷಲ್ ಕಂದಿನ. ಆ ಮುತ್ತು ಜತ್ಕೆ ಜೋರು ದೌಲ.
ಎಲ್ಲ ಹಣೆ ಬರಕ್ಕೆ
ಅತ್ತೆತ್ತಕ್ಕೆ ಆ ಅಮ್ಮ ದಕೋ ಚಾಪುನಳ್ಳಲೆ ತೂಕೋ ಸಲ ದೌಲೆ ನಿಮ್ಗಿಲ್ಲ ಮುತ್ತು ಜತ್ರ ಆಗು ಅತ್ತೆತ್ತ ಅತ್ತೆತ್ತ ಮುಂದೆ.
ಹಾಂ ಬೈಕ್ ಕೊಳಲ್ಲ ಆನೆ ಕೊಳ ಕೊಳಲ್ಲ.
ಸ್ವೀಟ್ ನೋಡ್ರಿ. ಮತ್ತೆ ಬಕ ವಿಶೇಷ ದಾದಾಂಡಲ ಪನ್ಲೆ.
ಹ್ಞೂ
ಮಸ್ತ್ ಸಮಯನ ನಮ್ಮಂತು ಎಂದೆ.
ಹಾಲು ಗೋರ್ಜಲ ತೋರ್ಜಲ ತೋರ್ಸ.
ಡುಮ್ಮಿ ಎನ್ನಡ ಜಾಸ್ತಿ ಡುಮ್ಮಿ ಅತ್ತೆ ಒಂದೇ ಬಂಜಿ ವೈದ್ಯಂತಲ್ಲ ಬಂಜಿ.
ಏ ಬಂಜಿನ ಪುಂಜಿನ
ಹ್ಞೂ ಬಾಲೆ ದಾದ ಅನ್ಪೋಲು.
ಎತ್ ಎತ್ ಮಳಲಿ ಉಂಶಿಕಂತಿ.
ಹ್ಞೂ ಬೇರಿತ್ತ ಬರ್ಪೆಂದು ಪೋತ್ನಾರ್ ಬೊಯ್ದ್ ನೆಜ್ಜಿ. ಅಮ್ಮಗ ಬೈಕ್ ತೋಚ್ಪಾರನ್ ಬತ್ತೀನಿ ಯಾರೆಜ್ಜಿರು
ಕೊಳಲ ಬೈಕ್
ಕದಾನ್ ಪಳಲ್ದು
ಕೊಳಲ ಬೈಕ್
ಅಶಿ ತಕ್ಕೆ ಕಾಶಿ ಮರೆ. ಅಮ್ಮ ಪನ್ಪುನು ಬೈಕ್ ಬೊಕ್ಕರ ತೂಕ ಯಾನ್ ಪೋಪೆಗೆ ಅರೆಗೊಂಜಿ ಆಸೆ ತೋಚ್ಪಾವುಡು ಪಂದ. ಮೊಬೈಲ್ ಹೊತ್ತುಂತಲೆ ಮಗಲೆಡ ಒಂಜಿ ಪಾತೆರ ಗಂದಿಜ್ಜಿ ಮಗಲೆಡ ಒಂಜಿ ಬತ್ನ ಪಾತೆರೊಡಂದಿಜ್ಜಿ ಮೊಬೈಲ್ ಹೊತ್ತು.
ಮಗನ ಕೊಳೆಯ ಹೇಳು.
ಹ್ಞೂ
ಹ್ಞೂ
ಬ್ರೈಟ್ನೆಸ್ the brightness.
ಹೇಳು.
ಹ್ಞೂ ಬತ್ತೇರು ಆರ ತೋಚ್ಪವನ್ ಮೊಬೈಲ್ ಡುಂಡುಗೆ ಯಾನ್ ಸ್ಟೋರಿ ಪಾಡ್ದಿನಿ ಕೊಡ.
ಹಾಂ ಲಾಯ್ಕ್
ಏ ಮೆಲ್ಲ ತುಲೆ ಇಡೀ ಮುಟ್ಟ ಕೊಂದಿರ ಅಮ್ಮ. ಹ್ಞೂ
ಸಪುರಾಯನ ಹ್ಞೂ ಸಪುರದಲ್ಲಿ ಹಾಂ
ಹ್ಞೂ ತೇ ತೇ ಸಪೂರನವ ಪಳ ಬೈಕ್ ಪಳಗೋ ತಗೆಲೆ ಕೊಳ ಆರ್ನೊಂಜಿ ಬೈಕ್ ತುಲೆ ಮಾರೆ.
ಹಾಂ ಬೈಕ್ ಹಾಂ ಬೈಕ್ ಇಂಚ ಪಂಡ
ಸಾಂಗೋ ಥೂ ಕನ್ವರ್ಸೇಷನ್ ಆ ಯೋಚ ಅಂದಾಜ ನಾಶಲ್ ಥಾಣೆ ಅಪ್ಪನಳ.
ಚಂದ ಮಾಡಿ ಲೈಕ್.
ಬೊಕ್ಕ ಎಂಚ ಅನ್ಸೊಂದುಂಡು ಇರೆಗ್? ಹಾಂ, ಎಂಚ ಅನ್ಸೊಂದುಂಡು ಪನ್ಲೆ. ದಾಲೆಜ್ಜಿ. ಹಾಂ, ಜೋರು ಪಾತೆರ್ಲೆ ಕೇನು.
ಎಡ್ಡೆ ಆಂಡ್ ಗೆತ್ತೊಂದು.
ಹಾಂ, ಎಡ್ಡೆ ಅಂಡಿಗೆ ಗೆತ್ತೊಂದು ಯಾನೆ ಪನ್ಪೆ ಕೇನು ಜಾರ್ನ ವಾಯ್ಸ್. ಬಾಯ್.
ಅಲ್ಲೇ ಬೀಚಲ್ಲಿ.
ಬಾಯ್. ಮೆಲ್ಲ ಮಾರ. ಅಮ್ಮನ ಗುಲಿಪುನ ಫ್ಲಾಟ್ ಫ್ಲಾಟ್. ನೆಕ್ಸ್ಟ್ ನಮ್ಮ ಒಂಜಿ ಜ್ಯೂಸ್ ಸೆಂಟರ್ ಪೋಯ. ಅಲ್ಪ ಜ್ಯೂಸ್ ಮಾತ ದೆತ್ತೊಂದು ಅರೆಗ್ ಏನಂಡಲ ತಿನ್ರೆ ಇತ್ತುಂಡ ತಿಂದು ಸೀದಾ ನಮ್ಮ ಇಲ್ಲ ಬತ್ತ. ಇಲ್ಲ ಬತ್ತಾಯಿ ಬೊಕ್ಕ ಆರ್ನ ಫಸ್ಟ್ ಡೇತ ರಿಯಾಕ್ಷನ್ ಎಂಚ ಇತ್ತುಂಡ ನಿಕಲ್ನೊಟ್ಟುಗು ಶೇರ್ ಮಲ್ತೊಂದುಲ್ಲೆ. ತೂದು ಎಂಚ ಉಂಡು ಪನ್ಲೆ. ಸೊ ಮಸ್ತ್ ಖುಷಿ ಆತುಂಡು. ಈನಂದ್ ಎಕ್ಸ್ಪ್ರೆಸ್ ಮನ್ಪೆರೆನೆ ಆವೊಂದಿಜ್ಜಿ ಅರೆಗ್. ಸೊ ಇತ್ತೆಲ ಆತೆ ಡೇ ಒನ್ ಡ್ದ್ ಇನಿ ಮುಟ್ಟ ತ್ರೀ ಡೇಸ್ ಟೂ ಡೇಸ್ ಆಂಡ್ ಇನಿಕ್ ಕಂದ್. ಬಟ್ ಇನಿ ಮುಟ್ಟಲ ಆರ್ನ ಖುಷಿ ಅಂಚನೆ ಉಂಡು. ನಿಗುಲ ಆತೆ ನಿಗಲ್ನ ಲೈಫ್ಡ್ ದಾದಾಂಡಲ ಗೆತೊನೊಡು ಅಥವಾ ಈನಾಂಡಲ ಸಾಧನೆ ಮಲ್ಪೊಡೊಂದು ಇತ್ತ್ಂಡ ಸೊ ಅವೆನ್ ಫಿನಿಶ್ ಮಲ್ಪುನ ಮುಟ್ಟ ಅವೆನ್ ಕೈ ಬುಡೊರ್ಚಿ, ಹಠಟ್ಟೆ ಅವೆನ್ ಮುನ್ನಡೆಸೊಂದು ಬಲೆ. ಎನ್ನಲ ಆತೆ ಯೂಟ್ಯೂಬ್ದ ವಿಷಯಡ್ ನಿಕಲೆ ತೂದಿಪ್ಪು, ಯೂಟ್ಯೂಬುನು ಯಾನ್ ಆನಿಯೇ ಕೈ ಬುಡ್ದಿತ್ತುವಡ ಎಂಕ್ ಈತನೇಟ ಬರ ಸಾಧ್ಯ ಆವೊಂದಿತ್ತಿಜಿ. ನೆಕ್ಸ್ಟ್ ಯಾನ್ ಇಲ್ಲಾಗ್ ಬತ್ತುದು ಬೈಕ್ಡ್ ಪೋನಗ ಫುಲ್ ಎನ್ನ ಹೇರ್ ಮಾತ ಫುಲ್ ಒಂದಾದಿತ್ತುಂಡು. ಐಡ್ ಬೊಕ್ಕ ಯಾನ್ ಇಲ್ಲ ಬತ್ತುದು ಫುಲ್ ಹೇರನ್ನು ಪೂರ ಜಟ್ಟ್ ಮಾತ ದೆತ್ತುದು ಐತ ಸಿಕ್ಕ್ ಮಾತ ಇತ್ತುಂಡು ಸುಮಾರು ಅವೆನ್ ಮಾತ ದೆತ್ತುದು. ನಿಕ್ಲೆಗ್ ಒಂಜಿ ಹೇರ್ ಗ್ರೋತ್ ಆವೊಡುಂದಾಂಡ ಒಂಜಿ ಟಿಪ್ಸ್ ಪನ್ಪೆ. ಹೇರ್ ಗ್ರೋತ್ ಆವೊಡುಂದಾಂಡ ಡೈಲಿ ನೈಟ್ ಉಂಡತ ಇಂಚನೆ ಹೇರ್ ಕಟ್ಟೊಂದು ಜೆಪ್ಪೊಡು, ಅಪಗ ಹೇರ್ ಉದ್ದ ಬರ್ಪುಂಡು. ಸೊ ಉದ್ದ ಬರ್ಪುಂಡು ಬೋಡಿಪ್ಪುನಕುಲು ಈ ಟಿಪ್ಸ್ನ್ ಫಾಲೋ ಮಲ್ಪುಲೆ. ಅಂಚನೆ ಗಾಯ್ಸ್, ಈ ವ್ಲಾಗ್ ನಾನು ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ಎಂಕ್ ಹುಷಾರಿಪ್ಪನ್ನ ಕಾರಣಕ್ಕೋಸ್ಕರ ವ್ಲಾಗ್ ಪಾಡ್ರೆ ಆಯ್ಜಿ ಟೂ ಡೇಸ್. ಅಂಚನೆ ಎಂಕಲ್ನ ಇಲ್ಲದ ಬರಿತ ಓನರ್ ನಕುಲ್ಲ ಬೈದೆರ್. ಸೊ ಅಂಚಾದ್ ಮಸ್ತ್ ಒಂತೆ ಬಿಸಿ ಇತ್ತ, ಅಂಚಾದ್ ವ್ಲಾಗ್ಸ್ ಓಲ್ಲ ಪಾಡ್ರೆ ಆಯ್ಜಿ. ನೆಕ್ಸ್ಟ್ ನನ್ನ ವ್ಲಾಗ್ಸ್ ಬರೊಂದು ಪೋಪುಂಡು, ಓಲ್ಲ ಮಿಸ್ ಮಲ್ಪಂದೆ ತೂಲೆ. Like, comment and share and subscribe ಮನ್ಪುಲೆ. Sorry for the late vlog ಅಂದ್ ಪಣೊಂದು ನೆಕ್ಸ್ಟ್ ವ್ಲಾಗ್ ತಿಕ್ವ. Thank you, bye.
Yeah.